ನಮಸ್ಕಾರ ಮಂಜುನಾಥ್ ಅವರೇ, ನಿಮ್ಮದು ಅಂಗಡಿ ಸಂಖ್ಯೆ ಎಷ್ಟು?
ಸ್ವಾಮಿ?
ಅಂಗಡಿ ಸಂಖ್ಯೆ ಎಷ್ಟು ನಿಮ್ಮದು?
ಇಲ್ಲ, ಏನು ಬೇಡ ಸ್ವಾಮಿ, ಆ ಮೂಟಲ್ಲಿ ಏನಕ್ಕೆ ಸ್ವಲ್ಪ ಕಡಿಮೆ.
ನೀವು ಯಾಕಲ್ಲಿ ಅಲ್ಲ ಬೋರ್ಡ್ ಯಾಕೆ ಹಾಕಿಲ್ಲ? ಬೋರ್ಡ್ ಮೇಲೆ ಅಂಗಡಿ ಸಂಖ್ಯೆ ಹಾಕಿಲ್ಲ.
ಅಂಗಡಿ ಸಂಖ್ಯೆ ಹಾಕಿದ್ವಿ ಸ್ವಾಮಿ.
ಎಷ್ಟು ಎಲ್ಲ ಹಾಕಿದ್ದೀರಾ? ನನಗೆ ಫೋಟೋ ಕಳಿಸಿದಾರೆ ಒಬ್ಬರು, ಇವರಲ್ಲ ಬೇರೆಯವರು. ಅದ್ರ ಮೇಲೆ ನಂಬರೇ ಕಾಣಿಸ್ತಾ ಇಲ್ಲ ಅಂಗಡಿದು.
ಹಾಂ, ಇದು ಜನ ಜಾಸ್ತಿ ಇದ್ರು ಇದು ಮಾಡೋಕ್ಕೆಲ್ಲ 6 ಗಂಟೆಗೆ ಓಪನ್ ಮಾಡಿದ್ವಿ.
ಇಲ್ಲ ಇಲ್ಲ, ನಾನು ಕೇಳ್ತಾ ಇರೋದು ಬೋರ್ಡ್ದು ಫೋಟೋ ಕಳಿಸಿದ್ದಾರೆ, ನಿಮ್ದು ಅಂಗಡಿ ಸಂಖ್ಯೆನೇ ಇಲ್ಲ ಅದ್ರ ಮೇಲೆ.
ಮೇಲೆ ಆ ಥರ ಪ್ರಾಬ್ಲಮ್ ಇಲ್ಲದೆ. ಆಯ್ತು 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 ದೇವ್ರೆ, ಇನ್ನು ಮುಂದಕ್ಕೆ ಆ ಥರ ನೀವು ನಿಮ್ಮ ಫೋನ್ ಬರ್ದಿರೋ ನೋಡ್ಕೊತೀನಿ ಬಿಡಿ ಸ್ವಾಮಿ.
ಎಷ್ಟು ಎಷ್ಟು ಸಂಖ್ಯೆ ಎಷ್ಟು? ಅಂಗಡಿ ಸಂಖ್ಯೆ ಎಷ್ಟು? ಅಲ್ಲ, ಎಷ್ಟು ಸಂಖ್ಯೆ ಎಷ್ಟು?
ಏನೋ ಕ್ಷಮಿಸಿ.
ಅಂಗಡಿ ಸಂಖ್ಯೆ ಎಷ್ಟು?
ಆಯಿತು, 119 sir, 119.
ಅಲ್ಲ, ಆಮೇಲೆ ಒಂದು ನೀವು ಯಾವುದಕ್ಕೂ ಆನ್ಸರ್ ಕೊಡಬೇಡಿ, ಪರವಾಗಿಲ್ಲ. ಬೋರ್ಡ್ ಮೇಲೆ ಇವ್ರದ್ದು ನಿಮ್ಮ ನಂಬರು ಮತ್ತೆ ಅವ್ರದ್ದು ನಂಬರ್ ಯಾಕೆ ಹಾಕ್ತಾ ಇಲ್ಲ?
ಹಾಂ
ಅಫಿಷಿಯಲ್ಸು
ಹಾಂ, ಸರಿ ಸ್ವಾಮಿ, ಹಾಕ್ತೀನಿ ಸ್ವಾಮಿ, ಹಾಕ್ತೀನಿ ಹಾಕ್ತೀನಿ ಹಾಕಿ ಕ್ಷಮಿಸಿ.
20 ರೂಪಾಯಿ ಯಾಕೆ ತಗೋತಾ ಇದ್ದೀರಾ?
ನಾನು ತಗೊಂಡೆ ಆಯ್ತು, ಬೇಡ, ಇನ್ಮೇಲೆ ತಗೋದಿಲ್ಲ ಬಿಡಿ ಸ್ವಾಮಿ. ಆಯ್ತು,
3-3 ಕೆಜಿ ಕಮ್ಮಿ ಯಾಕೆ ಕೊಡ್ತಾ ಅಲ್ಲ, ಒಂದೊಂದೇ ಲಿಸ್ಟ್ ಮಾಡ್ತಾ ಹೋದ್ರೆ ಏನೇನು ಮಾಡ್ತಾ ಇದ್ದೀರಾ ನೀವು ಅಂತ.
ಹೋಗ್ಲಿ ಬಿಡು, ಕ್ಷಮಿಸಿ ಸ್ವಾಮಿ, ಆಯಿತು, ತಪ್ಪಾಯಿತು.
ನನ್ನ ಹೆಸರು ಹೇಳ್ಕೊತೀನಿ, ಇಲ್ಲ ಯಾರೋ ರೋಲ್ ಕಾಲ್ ಮಾಡಕ್ಕೆ ಮಾತಾಡಿದ್ದ ಅಂತ ಬೇಡ. ನನ್ನ ಹೆಸರು VR Marathe ಅಂತ.
ಬೇಡ, ಗೊತ್ತಾಯ್ತು ಸರಿ ಗೊತ್ತಾಯ್ತು.
ನಾನು KRS ಅಲ್ಲೂ ಇದ್ದೀನಿ, ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ನಾನು.
ಸರಿ ಸ್ವಾಮಿ, ಮುಂದಕ್ಕೆ ಆ ಥರ ಮಾಡಲ್ಲ. ಸರಿ ಸ್ವಾಮಿ, ಆಯ್ತು ಸರ್, ಆಯ್ತು ಸರ್.
ಅಲ್ಲ, ಏನ್ ಮಾಡ್ತೀರಾ ಈಗ? ಇವರು ನಾಗರಾಜ್ ಈ ಕಡೆ ಬಂದ ತಕ್ಷಣ ಮತ್ತೆ ಇದು ಶುರು ಮಾಡ್ತೀರಾ? ನಿಮ್ಗೆ ಅಧಿಕಾರಿಗಳದ್ದಾಗಿ ಪೊಲೀಸರದ್ದು ಯಾರ್ದು ಭಯ ಇಲ್ಲ.
ಇಲ್ಲ ಇಲ್ಲ, ಸರಿ ಸ್ವಾಮಿ, ಆಯ್ತು ಆಯ್ತು. ಇನ್ನು ಮುಂದೆ ಆ ಥರ ತಪ್ಪು
ಅಲ್ಲ, ನೀವು ಒಂದು ಉತ್ತರ ಹೇಳಿ ಮಂಜು ಅವರೇ, ನನಗೆ ಒಂದೇ ಒಂದು ಉತ್ತರ ಹೇಳಿ. ನೀವು ಇಷ್ಟೆಲ್ಲ ಅಲ್ಲಿ ಅಕ್ರಮಗಳನ್ನು ಮಾಡ್ತೀರಲ್ಲ, ಇಷ್ಟೆಲ್ಲ ಅಕ್ರಮ ಸಂಪಾದನೆ ಮಾಡ್ತೀರಲ್ಲ, ಮೇ ಬಿ 2-2.5 ಲಕ್ಷ ಮಾಡ್ತೀರಾ ಏನೋ ಗೊತ್ತಿಲ್ಲ, ಇದ್ರಲ್ಲಿ ಯಾರ್ಯಾರಿಗೆ ಪಾಲು ಕೊಡ್ತಾ ಇದ್ದೀರಾ?
ಆ ಥರ ಇಲ್ಲ ಸ್ವಾಮಿ, ಆ ಥರ ಎಲ್ಲ ಏನೋ ಒಟ್ಟಾರೆ ಇದು ನಂಬ್ಕೊಂಡು ಜೀವನ ಮಾಡ್ತೀನಿ ಸ್ವಾಮಿ.
ಅಂದ್ರೆ ನೀವು ಏಕಾಂಗಿ ಅಲ್ಲ, ಏಕಾಂಗಿಯಾಗಿ ಇಷ್ಟೆಲ್ಲ ಜನರದ್ದು ಮೋಸ ಮಾಡ್ತಾ ಇದ್ದೀರಲ್ವಾ?
ಹ್ಞೂ, ಇದು ನಂಬ್ಕೊಂಡು ಜೀವನ ಮಾಡ್ತೀನಿ ಸ್ವಾಮಿ, ಇನ್ನೇನಿಲ್ಲ ಸ್ವಾಮಿ.
ಅಂದ್ರೆ 2 ಲಕ್ಷದಲ್ಲಿ ಜೀವನ ಮಾಡ್ಬೇಕಾ ನೀವು ಒಂದು ತಿಂಗಳಿಗೆ?
ಇಲ್ಲ ಸ್ವಾಮಿ, ಆ ಥರ ಅಷ್ಟೊಂದು ಇದು ಮಾಡೋಕೆ ಹೋಗಲ್ಲ ಸ್ವಾಮಿ.
ಒಮ್ಮೆ ಕ್ಯಾಲ್ಕುಲೇಷನ್ ಮಾಡಿ, ಎಷ್ಟು ಕಾರ್ಡ್ ಇದೆ ನಿಮ್ಗೆ?
ಏನೋ ಸಣ್ಣ ಪುಟ್ಟ ತಪ್ಪಾಗಿದೆ, ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ, ಆಯ್ತು,
ಎಷ್ಟು ಕಾರ್ಡ್ ಇದೆ? ಎಷ್ಟು?
ಕ್ಷಮಿಸಿ ಸ್ವಾಮಿ, ಕಾಲು ಮುಗಿದು ಕೇಳ್ಕೊತೀನಿ, ಕ್ಷಮಿಸಿ ಸ್ವಾಮಿ.
ಅಲ್ಲಲ್ಲ, ಕಾರ್ಡ್ ಎಷ್ಟಿದೆ ನಿಮ್ಗೆ?
ನಮ್ಮದು 800 ಚಿಲ್ಲರೆ ಐತೆ ಸ್ವಾಮಿ.
800 ಚಿಲ್ಲ ಅಲ್ಲ? ಅಂಗಡಿ ಸಂಖ್ಯೆ ಏನು?
119 ಸ್ವಾಮಿ.
119.
ಹ್ಞೂ ಸ್ವಾಮಿ,
ಅಂದ್ರೆ ಇದಕ್ಕೆ ಬರುತ್ತಾ, ಅರ್ಬನ್ ತಾಲೂಕಿಗೆ ಬರುತ್ತಾ ಅದು?
ಹೌದು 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 ಸ್ವಾಮಿ.
ಯಾರು ಇನ್ಸ್ಪೆಕ್ಟರ್ ಯಾರು ನಿಮ್ಗೆ?
ಬಿಡಿ ಸ್ವಾಮಿ, ಸ್ವಾಮಿ ಯಾವ ಥರ ಏನು ಮನಸ್ಸಲ್ಲಿ ಅಂತ ತಿಳ್ಕೊಬೇಡಿ, ತಪ್ಪಾಯಿತು,
ಇನ್ಸ್ಪೆಕ್ಟರ್ ಯಾರು? ನೇರವಾಗಿ ಉತ್ತರ ಕೊಡ್ತಾ ಹೋಗಿ.
ಬೇಡ ಬೇಡ, ನಾನು ಹೇಳ್ತೀನಿ, ನಾಗರಾಜ್ ಅವ್ರಿಗೆ ಹೇಳ್ತೀನಿ.
ಇನ್ಸ್ಪೆಕ್ಟರ್ ಯಾರು? ಅಲ್ಲ, ನಾನು ಹುಡುಕ್ತೀನಿ, ನೀವು ಇನ್ಸ್ಪೆಕ್ಟರ್ ಹೇಳಿದ್ರೆ ನನಗೇನು ಬೇಕಾದ್ರೆ 3 ನಿಮಿಷ ನಾನೇ ವಾಪಸ್ ಫೋನ್ ಮಾಡ್ತೀನಿ ನಿಮ್ಗೆ ಯಾರು ಇನ್ಸ್ಪೆಕ್ಟರ್ ಅಂತ.
ಬೇಡಿ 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 ಬೇಡಿ, ನಿಮ್ಮ ಕಾಲು ಮುಗಿದು ಕೇಳ್ತೀನಿ.
ನೀವು ಹೇಳಿದ್ರೆ ನಿಮ್ಮ ಘನತೆನ ಜಾಸ್ತಿ ಮಾಡ್ಕೋತೀರಾ. ಹೇಳಿ ಹೇಳಿ, ಯಾರು ಇನ್ಸ್ಪೆಕ್ಟರ್?
ಇಲ್ಲ ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ದೇವರಾಣೆಗಿಲ್ಲ, ಇಲ್ಲ.
ಯಾರು ಇನ್ಸ್ಪೆಕ್ಟರ್? ಯಾರು?
ಏನೋ ಒಂದ್ಸರಿ ಆಯ್ತು ಆಯ್ತು, ಕಾಲು ಮುಗಿದು ಕೇಳ್ಕೊಂತೀನಿ ಸ್ವಾಮಿ, ಕ್ಷಮಿಸಿ ಸ್ವಾಮಿ, ಆಯ್ತು.
ಮಾಂತೇಗೌಡ ಅಲ್ವಾ? ಅಲ್ಲ, ಮಾಂತೇಗೌಡನಾ? ಮಾಂತೇಗೌಡನಾ?
ಬೇಡ ಬೇಡಿ ಸ್ವಾಮಿ, ಸ್ವಾಮಿ ಇದನ್ನ ನಂಬ್ಕೊಂಡು ಜೀವನ ಮಾಡ್ತೀನಿ ಸ್ವಾಮಿ, 65 ವರ್ಷ ನನಗೆ.
ಯಾರು ನಿಮ್ಗೆ? ನೋಡಿ, ನಾವು ಯಾವುದಕ್ಕೂ ಮುಲಾಜು ತೋರ್ಸೋರಲ್ಲ. ಜನಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಜನಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಬೇರೆಯವ್ರ ತರ ನೀವು ಅನ್ಕೋಬೇಡಿ.
ಏನು
ನಾನು ಅದಕ್ಕೆ ಅಲ್ಲಿಗೆ ಬರ್ತಾ ಇಲ್ಲ, ಮತ್ತೆ ಶುರು ಮಾಡ್ತೀರಾ ಇಲ್ಲಿ ಬಂದು 10 ಕ್ವಿಂಟಲ್ ಅಕ್ಕಿ ಕೇಳಿದ್ರು, ಇದೆಲ್ಲ ನೀವು ಶುರು ಮಾಡ್ತೀರಾ ಮತ್ತೆ, ಇಲ್ಲ ದುಡ್ಡು ಕೇಳಿದ ಅಂತ.
ಇಲ್ಲ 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 ದೇವ್ರೆ, ಇಲ್ಲ ದೇವ್ರೆ, ಏನೋ ಕ್ಷಮಿಸ್ಬಿಡಿ ಸ್ವಾಮಿ, ತಪ್ಪಾಯ್ತು, ಕ್ಷಮಿಸಿ ಸ್ವಾಮಿ.
ನಾವು ಅದಕ್ಕೆ ಆ ಸ್ಪಾಟಿಗೆ ಬರಲ್ಲ ಅಂದ್ರೆ ನಮ್ಗೆ ಗೊತ್ತು ನಿಮ್ಮ ದುಷ್ಟಕೂಟ ಎಷ್ಟು ದೊಡ್ಡದಿದೆ ಅಂತ.
ಬೇಡ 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 ಬೇಡ, ಬರೋದು ಬೇಡ ಸ್ವಾಮಿ, ಆಯಿತು, ತಪ್ಪಾಯ್ತು ಸ್ವಾಮಿ.
ಅಲ್ಲ, 119 ಆಯಿತು, ನಾನೇ ನಿಮಗೆ ಹೇಳ್ತೀನಿ ಯಾರು ನಿಮ್ಗೆ ಮೋಸ್ಟ್ಲಿ ಮರ್ತೋಗಿರುತ್ತೆ. ನಿಮ್ಗೆ ಇನ್ಸ್ಪೆಕ್ಟ್ರು, ಫುಡ್ ಇನ್ಸ್ಪೆಕ್ಟ್ರು, ಶಿರಸ್ತದಾರು ಯಾರು ಅಂತ ನಾನು ವಿದಿನ್ 5 ಮಿನಿಟ್ಸ್ ಹೇಳ್ತೀನಿ.
ಇಲ್ಲ ಸ್ವಾಮಿ, ಗೊತ್ತು ಸ್ವಾಮಿ, ತಾವು ಯಾರಂತ ಗೊತ್ತು ಸ್ವಾಮಿ, ತಾವು ಯಾರಂತ ಗೊತ್ತು ಸ್ವಾಮಿ. ಆಯ್ತು ಸ್ವಾಮಿ, ಸರಿ ಸ್ವಾಮಿ.
ಹಾಂ, ತಾವು ಯಾರು?
ಏನೋ ಒಂದು ಸಲ ಅವಕಾಶ ಕಳ್ಕೊಡಿ ಸ್ವಾಮಿ. ಆಯ್ತು.
ಅಲ್ಲ, ಅವಕಾಶ ಸರಿ. ಅವ್ರದ್ದು ಹೆಸರೇನು ಸರ್? ಫುಡ್ ಇನ್ಸ್ಪೆಕ್ಟರ್ ಯಾರು?
ಇಲ್ಲಿ ಸ್ವಾಮಿ, ಅಲ್ಲೆಲ್ಲ ಬೇಡ ಸ್ವಾಮಿ, ಏನೋ ನಿಮ್ಮ ಕೇಸ್ ಕೇಳ್ಕೊಂತೀನಿ ಬಿಡಿ ಸ್ವಾಮಿ.
ಫುಡ್ ಇನ್ಸ್ಪೆಕ್ಟರ್ ನೋಡಿ,
ಅಲ್ಲೆಲ್ಲ ಹೋದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದ್ಬಿಡ್ತಾರೆ ಸ್ವಾಮಿ.
ನಿಮ್ಮ ಘನತೆನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ ಘನತೆನ.
ಬೇಡ ಬೇಡ ಸ್ವಾಮಿ, ಆಯ್ತು. ಇಷ್ಟು ಇಷ್ಟು ದೂರ ಹೇಳಿದ್ಮೇಲೆ ಆಯ್ತು, ತಪ್ಪಾಯ್ತು ಬಿಡಿ ಸ್ವಾಮಿ, ಆಯ್ತು ಸರಿ.
ತಪ್ಪು ಏನ್ ನಾವ್ ಹೇಳ್ಬೇಕಾ ಅದಕ್ಕೆ? ಅಧಿಕಾರಿಗಳು ಮತ್ತು ಪೊಲೀಸರು ಇರೋದೇನಕ್ಕೆ?
ಬೇಡ ಬೇಡ,
ಜನಗಳಂತೂ ಒಳ್ಳೆ ಕುರಿಗಳ ತರ ತಲೆ ಹಲಾಸ್ಕೊಂಡು ಹೋಗ್ತಾರೆ. ನೀವು 5 kg ಕಮ್ಮಿ ಅಂದ್ರೆ ಅದನ್ನೇ ಬೇಕಾದ್ರೆ ತಗೊಂಡು ಹೋಗ್ತಾರೆ. ಯಾಕಂದ್ರೆ ನಿಮ್ ಭಯ ಆ ಥರ ಇಟ್ಕೊಂಡಿದ್ದಾರೆ ರೌಡಿಸಮ್ ಮಾಡ್ಕೊಂಡು.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಆ ಥರ ಮಾಡಲ್ಲ ಸ್ವಾಮಿ.
ನಾವು ಏನೇನೋ ಮಾತಾಡ್ಬೇಕಾಗತ್ತೆ ನೋಡಿ. ನಾನೇನು ನನ್ನ ಸ್ವಾರ್ಥಕ್ಕೆ ಮಾಡ್ತಾ ಇಲ್ಲ ಇದನ್ನ. ಅಲ್ಲಿ ಯಾರಿಗಾದ್ರೂ ಗೊತ್ತಿದೆಯಾ ಇವಾಗ?
ಇಲ್ಲ ಇಲ್ಲ
ನೀವು ಸರಿಯಾಗಿ ಕೊಡಕ್ಕೆ ಶುರು ಮಾಡ್ತೀರಾ. ನಾವೇನು ಅಲ್ಲಿ ಹೋಗಿ ನಾವು ಹೀಗೆ ಮಾಡಿದ್ವಿ ಅಂತ ಯಾರು ಹೇಳಕ್ ಬರಲ್ಲ, ಯಾರಿಗೂ ಗೊತ್ತಿರಲ್ಲ.
ಸ್ವಾಮಿ, ಸ್ವಾಮಿ ಮುಂದಕ್ಕೆ ನಿಮ್ಮ ತಲುಪಿಗೆ ಬರೋದು ಬಿಡಿ ಸ್ವಾಮಿ, ತಪ್ಪಾಯ್ತು ತಪ್ಪಾಯ್ತು, ಕ್ಷಮಿಸಿ.
ಈಗ ಇವ್ರಿಗೆ ಈಗ ಫೋನ್ ಕೊಟ್ರಲ್ಲ ನಿಮ್ಗೆ, ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ? ನೀವು ನಮ್ಮವರಿಗೆ ಮೋಸ ಮಾಡ್ತೀರಾ ಅಂದ್ರೆ ನೇರವಾಗಿ ನಮ್ಮ ವೇದಿಕೆಯಲ್ಲಿ ಇರೋರಿಗೆ ಮೋಸ ಮಾಡಿದ್ರಿ ಇವಾಗ. ನಿಮ್ಗೆ ಇನ್ನೇನು
ಇಲ್ಲ ಸ್ವಾಮಿ, ಅದು ಮೂಟೆ, ಇದು ಮೂಟೆ ಹಂಗೆ ಸುರಿದಿದ್ದೀನಿ, ಆ ಸುರಿದ ಆ ಮೂಟೆಯಲ್ಲಿ ಕಮ್ಮಿ ಬಂದಿರೋ ನೋಡಿಲ್ಲ, ತೂಕ ಹಾಕಿ ಕೊಡ್ಬೇಕಾಯ್ತು, ನಾನು ಹಂಗೆ ಸುರಿದು ಕೊಟ್ಬಿಟ್ಟೆ, ತಪ್ಪಾಯ್ತು ಸ್ವಾಮಿ.
ಚೆನ್ನಾಗಿದೆಯಲ್ಲ ಇದು. ಸೊ ಮೂಟೆಯಲ್ಲಿ ಸುಡ್ಕೊಟ್ರೆ ಜಾಸ್ತಿ ಯಾಕೆ ಬಂದಿಲ್ಲ ಹಂಗಾದ್ರೆ? ನಿಮ್ಗೆ ಅಂದಾಜು ಪ್ರಕಾರ ಕಮ್ಮಿ ಯಾಕೆ ಬಂತು?
ಅದು ಕರೆಕ್ಟಾಗಿ ಇರ್ಬೋದು ಅಂತ ಹೇಳ್ಬಿಟ್ಟು ಇದು ಮಾಡಿದೆ ಸ್ವಾಮಿ.
ಅದು ಕರೆಕ್ಟಾಗಿ 3-3 ಕೆಜಿನೇ ಯಾಕೆ ಕಮ್ಮಿ ಬರುತ್ತೆ ಒಬ್ಬೊಬ್ಬರಿಗೆ?
ಏನೋ ಅದು ಮೂಟೆಯಲ್ಲಿ ಕಮ್ಮಿ ಬಂದಿರ್ಬೇಕಷ್ಟೇ ಸ್ವಾಮಿ.
ಓ, ಮೂಟೆಯಲ್ಲಿ 3-3 ಕೆಜಿ ಕಮ್ಮಿ ಬರುತ್ತಾ?
ಸರಿ ಸ್ವಾಮಿ.
ಗೊತ್ತಿರಲಿಲ್ಲ. ಮೂರು ಅಂದ್ರೆ ಒಬ್ಬೊಬ್ಬರಿಗೆ 3-3 ಕೆಜಿ, 50 ಕೆಜಿಯಲ್ಲಿ ಆಲ್ಮೋಸ್ಟ್ ನೀವು ಹೇಳಿದ ಪ್ರಕಾರ.
ಇಲ್ಲಿ ಈ ಅಲ್ಲಲ್ಲ, ಆ ಮೂಟೆ ನಾನು ತೂಕ ಹಾಕಿ ಕೊಟ್ಬಿಟ್ಟಿದ್ರೆ ಈ ಥರ ಪ್ರಾಬ್ಲಮ್ ಬರ್ತಾ ಇಲ್ಲ. ಆ ಮೂಟೆ ಹಂಗೆ ಸುರಿದಿದ್ದು ನಮಗೆ ತಪ್ಪು ಸ್ವಾಮಿ.
ನೀವು ಬೇಕಾದ್ರೆ ನಿಮ್ಮ ಮನೆಯವರನ್ನು ಮೋಸ ಮಾಡಕ್ ಬಿಡಲ್ಲ ಅಂತವ್ರೆ. ನೀವೇನಾದ್ರೂ ಅನ್ಕೊಳ್ಳಿ, ಈಗ ನಿಮ್ಮ ಮನೆಯವ್ರು ಯಾರಾದ್ರೂ ತಗೊಳಕ್ ಬಂದ್ರೆ ಅಥವಾ ನಿಮ್ಮ ರಿಲೇಟಿವ್, ನೀವು ಅವರಿಗೂ ಮೋಸ ಮಾಡ್ತೀರಾ.
ಬೇಡ ಬೇಡ, ಏನೋ ನಮ್ಮ ದೇವ್ರಂತ ಹೇಳ್ಬಿಟ್ಟು ಸ್ವಾಮಿ, ನಮ್ಮ ದೇವ್ರಂತ ತಿಳ್ಕೊಂಬಿಟ್ಟು, ಮನೆ ದೇವ್ರಂತ ತಿಳ್ಕೊಂಬಿಟ್ಟು ಬಿಡಿ ಸ್ವಾಮಿ.
ಬೇಡಪ್ಪ, ಬೇಡ, ದಯವಿಟ್ಟು ದೇವ್ರು ದಿಂಡ್ರು ಅವರು ಇವರು ಬೇಡ.
ಏನು ನನಗೊಂದು 65, ನನಗೆ 65 ವಯಸ್ಸು ಸ್ವಾಮಿ.
ನೀವೆಲ್ಲ ಅದನ್ನು ಮೀರಿದವರು, ದೇವರನ್ನ ಮೀರಿದವರು ನೀವೆಲ್ಲ.
ಇದು ಬಿಟ್ಟರೆ ನನಗೆ ಏನಿಲ್ಲ ಸ್ವಾಮಿ, ಇದೇ ಜೀವನ ಮಾಡ್ಕೊಂಡು ಹೋಗ್ತೀನಿ ಸ್ವಾಮಿ. ಏನೋ ಇಟ್ಲಿ ಗಂಟ ಇದೆ, ಏನೋ ತಪ್ಪು ಮಾಡಿದ್ದೀನಿ ಸ್ವಾಮಿ, ಒಪ್ಕೋತೀನಿ ಸ್ವಾಮಿ,
ಅಲ್ಲ, 65 ವರ್ಷ ಆದ್ರೂ ಇವು ಈ ಈ ಈ ಚಾಳಿನ ಬಿಟ್ಟಿಲ್ಲ ನೀವು ಇನ್ನ 65 ವರ್ಷ ಆದ್ರೂ.
ಒಪ್ಕೋತೀನಿ.
ನಮ್ಮವರೇ ಮುಂಚೆ ಬಂದಿದ್ವಿ ಗೊತ್ತಾ, 2 ವರ್ಷ ಹಿಂದೆ ಬಂದಿದ್ವಿ ನಿಮ್ಮ ಅಂಗಡಿಗೆನೆ, ನಾರಾಯಣ ನಗರ ಅಲ್ವಾ ಇದು?
ಹಾಂ ಹೌದೌದು, 2 ವರ್ಷ ಮುಂಚೆ.
ಮತ್ತೆ ಮತ್ತೆ ಬಂದಿದ್ವಲ್ಲ, ಅವಾಗಿಂದ ನೀವು ಕಲ್ತ್ಕೊಳ್ಳಿಲ್ಲ.
ಹೌದೌದು ಹೌದೌದು, ಹಾಂ ಸರಿ.
ಏನೋ ಇದಾರಲ್ಲ, ನಾವು ಅಧಿಕಾರಿಗಳನ್ನ ನೋಡ್ಕೋಬಹುದು, ಪೊಲೀಸರನ್ನ ನೋಡ್ಕೋಬಹುದು, ಅಲ್ಲಿ ಲೋಕಲ್ ಪುಡಾರಿಗಳನ್ನ ನೋಡ್ಕೊಂಡು, ಕೆಲವು ಸಂಘ ಸಂಸ್ಥೆ ಇರುತ್ತೆ, ಅವರನ್ನು ಎಲ್ಲರನ್ನೂ ನೋಡ್ಕೊಂಡಿರಿ ನೀವು.
ಹ್ಞೂ ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಆಯ್ತು.
ಜನಗಳಿಗೆ ಮೋಸ ಮಾಡ್ತಾ ಇದೆ ಅಷ್ಟೇ.
ಇಲ್ಲ ಸ್ವಾಮಿ, ತಪ್ಪಾಯ್ತು ತಪ್ಪಾಯ್ತು.
ನಿಮ್ಮ ಮಗ ಇದ್ದಾನ ಅಲ್ಲಿ? ಮಗ ಇದ್ದಾನ, ಕೊಡಿ ಒಮ್ಮೆ, ಅವನಿಗಾದ್ರೂ ಬುದ್ಧಿ ಬೇಕು.
ಇಲ್ಲ ಇಲ್ಲ, ಬಂದಿಲ್ಲ, ನಮಗೇನು ತೊಂದರೆ ಕೊಟ್ಟಿಲ್ಲ. ನೀವು ಎಂಥವ್ರು ಅಂತ ಗೊತ್ತು ನಮಗೆ. ಏನೋ ಬಿಡಿ ಸ್ವಾಮಿ, ಏನು
ಅಲ್ಲ ಅಲ್ಲ, ನಿಮ್ ಮಗ ಇದ್ದಾನ ಅಲ್ಲಿ? ನೀವು ನಿಮ್ಮ ಹೆಸರು ಮಂಜುನಾಥ, ಅವ್ರದ್ದು ಮಂಜುನಾಥ?
ಹೌದು ಹೌದು, ಏನೋ ಕೈ ಮುಗಿದು ಕೇಳ್ತೀನಿ ಬಿಡಿ ಸ್ವಾಮಿ, ಕಾಲು ಮುಗಿದು ಕೇಳ್ತೀನಿ.
ಅಲ್ಲಲ್ಲ, ನಿಮ್ಮ ಹೆಸರು ಮಂಜುನಾಥ, ನಿಮ್ಮ ಹೆಸರು ಮಂಜುನಾಥ?
ಹ್ಞೂ ಕಾಲು ಮುಗಿದು ಕೇಳ್ತೀನಿ ಬಿಡಿ ಸ್ವಾಮಿ. ಬೇಡ ಸ್ವಾಮಿ, ಎಲ್ಲ ಎಷ್ಟೆಲ್ಲ ಹೇಳೋದು ಬೇಡ ಸ್ವಾಮಿ, ಇಲ್ಲಿ ಅಂತ ಬಿಡಿ ಸ್ವಾಮಿ.
ಸ್ವಾಮಿ, ನಾನು ಕೇಳ್ತಾ ಇರೋದು ನಿಮ್ಮ ಹೆಸರು ಕೇಳ್ತಾ ಇರೋದು, ಇನ್ಸ್ಪೆಕ್ಟರ್ದು ಅಲ್ಲ.
ಏನೋ ಕಾಲಲ್ಲಿ ತಲ್ಬಿಡಿ ಸ್ವಾಮಿ, ಕಾಲಲ್ಲಿ ತಲ್ಬಿಡಿ ಸ್ವಾಮಿ, ಬದುಕಂಡಿಲ್ಲ
ಏನು ನಮ್ಗೆ ಯಾಕ್ರಿ ಕಾಲಿಗೆ ಬೀಳ್ತೀರಾ ನೀವು?
ನಾವೇನ್ ಮಾಡ್ಬೇಕು?
ನನಗೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಸ್ವಾಮಿ, ತಪ್ಪು ಮಾಡಿದ್ದೀನಿ, ಏನು ಕ್ಷಮಿಸಿ ಸ್ವಾಮಿ.
ನೀವು ಮನುಷ್ಯರಿಗೆ, ದೇವರಿಗೆ, ನಿಮ್ಮ ಆತ್ಮಕ್ಕೆ, ಮನೆಯವರಿಗೆ ಎಲ್ಲ ಮೋಸ ಮಾಡೋದು ಇನ್ನೇನ್ ಮಾಡ್ತೀರಾ ನೀವು?
ಸ್ವಾಮಿ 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 ಏನೋ ತಪ್ಪಾಯ್ತು ಬಿಡಿ ಸ್ವಾಮಿ, ಆಯ್ತು ತಪ್ಪಾಯ್ತು ಬಿಡಿ ಸ್ವಾಮಿ.
ಏನ್ ತಪ್ಪಾಯ್ತು?
ಕಾಲು ಮುಗಿದು ಕೇಳ್ಕೊಂಡು
ಅಲ್ಲ, ಅಂಗಡಿ ಹೆಸರು ಹೇಳ್ತೀರಾ, ನಾರಾಯಣಪುರ ಅಂತ ಗೊತ್ತಾಯ್ತು, 119 ಅಂತ ಗೊತ್ತಾಯ್ತು. ಫುಡ್ ಇನ್ಸ್ಪೆಕ್ಟರ್ ಹೆಸರು ಕೇಳಿದ್ರೆ ಅದು ಹೇಳಿಲ್ಲ.
ಸ್ವಾಮಿ, ಅಲ್ಲಿ ಗಂಟೆ ಹೋಗಬೇಡಿ ಸ್ವಾಮಿ. ಅಲ್ಲಿ ಗಂಟೆ ಹೋದರೆ ಅದೇನೋ ಆಗ್ಬಿಟ್ಟು ಮತ್ತೆ ಸಸ್ಪೆಂಡ್ ಗಿಸ್ಪೆಂಡ್, ನನ್ನ ಹೊಟ್ಟೆ ಬಾಡಿಗೆ ಇಲ್ಲಿ ಜೀವನಕ್ಕೆ ಇದೆಯಾ ಸ್ವಾಮಿ ಇರೋದು?
ಯಾವ್ದ್ರಿ ಹೊಟ್ಟೆಪಾಡು ನಿಮ್ದು?
ದೇವರನ್ನೇ ಬಾಡಿಗೆ ಮನೇಲಿ ಇದ್ದೀನಿ ಸ್ವಾಮಿ.
ನೋಡಿ, ನನಗಿಂತ ದೊಡ್ಡವರು ನೀವೇ ಹೇಳ್ದಂಗೆ 65 ವರ್ಷ ಆದ್ರೆ ನಾನು ಒಂದ್ ರೀತಿಯಲ್ಲಿ ಕೇಳ್ತಾ ಇದ್ದೀನಿ ಇವಾಗ. ಯಾವ್ದು ಹೊಟ್ಟೆಪಾಡು ನಿಮ್ದು?
ಸ್ವಾಮಿ ನಮ್ಗೇನ ದೊಡ್ಡವರು ನೀವು.
ಮೋಸ ಮಾಡೋದಾ?
ಆಯ್ತು ಬಿಡಿ ಸ್ವಾಮಿ.
ಭಿಕ್ಷೆ ಬೇಡ್ರಿ ರೋಡ್ ಸೈಡ್ ಅಲ್ಲಿ, ಇದನ್ನ ಯಾಕೆ ಮಾಡ್ತೀರಾ?
ಇಲ್ಲ ಸರಿ ಸ್ವಾಮಿ,
ಇಲ್ಲ ಹೇಳಿ, ಎಲ್ರಿಗೂ ಓಪನ್ ಆಗಿ ಹೇಳಿ. ನೋಡಿ, ನನಗೆ ಸಾಕಾಗ್ತಾ ಇಲ್ಲ, ಸರ್ಕಾರ ಕೊಡೋದು ಅಯೋಗ್ಯ ಸರ್ಕಾರ ಮಾತ್ರ ನಮ್ಗೆ ಸಾಕಾಗಲ್ಲ, ಅದನ್ನ ಕೊಡ್ತಾ ಇರೋದು ಕಮಿಷನು. ಹಾಗಾಗಿ ನಾನು ಪ್ರತಿಯೊಬ್ಬರ ಹತ್ರ 20 ರೂಪಾಯಿನೂ ತಗೋಬೇಕು, 3-3 ಕೆಜಿ ಅಕ್ಕಿನೂ ಹೊಡಿಬೇಕು ಒಂದೊಂದು ಒಬ್ಬೊಬ್ಬರಿಗೆ, ಕಾರ್ಡಿಗಲ್ಲ ಒಬ್ಬೊಬ್ಬರಿಗೆ.
ಆಯ್ತು, ಬೇಡ ಬಿಡಿ ಸ್ವಾಮಿ, ಬೇಡ ಬಿಡಿ ಸ್ವಾಮಿ.
ಇದನ್ನು ಹೇಳ್ಬಿಡಿ.
ಆಯ್ತು ಆಯ್ತು, ಏನು ತಪ್ಪಾಯ್ತು, ಕಾಲು ಮುಗಿದು ಕೇಳ್ಕೊಂತೀನಿ ಸ್ವಾಮಿ. ದೇವ್ರೇ, ಏನು ಮನಸ್ಸಲ್ಲಿ ಇಟ್ಕೋಬೇಡಿ ಸ್ವಾಮಿ.
ಯಾವ ನಮ್ಮೊಂದು ಅಲ್ಲ, ನಮ್ದೊಂದು ಸರ್ಕಾರ ಇದೆ, ಅದಕ್ಕೆ ಇದನ್ನ ಸರಿಯಾಗಿ ನಡೆಸೋ ಯೋಗ್ಯತೆ ಇಲ್ಲ ಇವ್ರಿಗೆ. ಅನ್ನಭಾಗ್ಯ ಇದಂತೆ, ಹಸಿವು ಮುಕ್ತ ಕರ್ನಾಟಕ.
ಏನೋ ಬಿಡಿ ಸ್ವಾಮಿ, ಸ್ವಾಮಿ ಬಿಡಿ ಸ್ವಾಮಿ, ಕೋಪ ಮಾಡ್ಕೋಬೇಡಿ ಸ್ವಾಮಿ.
ಅಲ್ಲ, ನನ್ಗೇನ್ರಿ ಕೋಪ, ನಾನೇನ್ ಮಾಡ್ಬೇಕು? ನಾನ್ ಬರ್ಬೇಕಾ ನಿಮ್ಮ ಅಂಗಡಿಗೆ ಇವಾಗ ಅಕ್ಕಿ ತಗೊಳಕ್ಕೆ? ಇಲ್ಲ ಅಲ್ಲ,
ಬೇಡ ಸ್ವಾಮಿ, ನೀವು ಬಂದರೆ ಅಷ್ಟೇ ಬೆಂಕಿಯಲ್ಲಿ ಬಿದ್ದಂಗೆ ನಾನು ಸ್ವಾಮಿ.
ನನ್ನ ಹತ್ರ BPL ಕಾರ್ಡು ಇಲ್ಲ, ಯಾವ ಕಾರ್ಡುನೂ ಇಲ್ಲ.
ಜ್ಞಾನ ಹಾಕೊಂಡು ಸಾಯ್ಬೇಕು.
ಓಕೆ,
ಏನೋ ಇದನ್ನ ನಂಬ್ಕೊಂಡು ಏನೋ ಜೀವನ ಮಾಡ್ತಾ ಇದೀನಿ ಸ್ವಾಮಿ. ಏನೋ ಕ್ಷಮಿಸಿ ಸ್ವಾಮಿ, ಆಯ್ತು ತಪ್ಪಾಯ್ತು ಸ್ವಾಮಿ. ದೇವ್ರೆ, ನೀವು ಒಳ್ಳೆ ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಏನು ನನ್ಗೆಲ್ಲ ನಮ್ಗೆಲ್ಲ ನಿಮ್ಗೆ ಒಳ್ಳೆ ದೇವ್ರು ಬುದ್ಧಿ ಕೊಡ್ಲಿ ನಿಮ್ಗೆ ಫಸ್ಟು. ನಮ್ಗೇನ್ ಒಳ್ಳೇದಾಗ್ಬೇಕು, ನನ್ಗೇನು ಆಗ್ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಆಗಲಿ
ಬಡವರಿಗೆ ಅಥವಾ ಯಾರು ನೊಂದವ್ರು ಇರ್ತಾರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ನಿಮ್ಗೆಲ್ಲ ನಿಮ್ಮನ್ನ ಎದುರು ಹಾಕೋತಾ ಇದ್ದೀನಿ.
ಆಗಲಿ ಸ್ವಾಮಿ, ಆಗಲಿ.
ಏನ್ ನನ್ನ ಸ್ವಾರ್ಥ ಇದೆಯಾ ಇದರಲ್ಲಿ?
ಸರಿ ಸ್ವಾಮಿ, ಸ್ವಾಮಿ ಆಯ್ತು ಸ್ವಾಮಿ, ಕೊಡ್ತೀನಿ ನೋಡಿ ಸ್ವಾಮಿ. ನಾಗರಾಜ್,
ಕೊಡಿ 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 ಫೋನ್.
ಏನು ಮನಸ್ಸಲ್ಲಿ ಇಟ್ಕೋಬೇಡಿ ಸ್ವಾಮಿ ದಯವಿಟ್ಟು.
ನಿಮ್ಗೆಲ್ಲ ಏನ್ ದಯೆ ತೋರಿಸೋದು ನಮ್ಗೆ ಅರ್ಥ ಆಗಲ್ಲ. ಯಾಕಂದ್ರೆ ನಾಯಿ ಬಾಲ ಡೊಂಕು ಅಂತಾರಲ್ಲ, ನೀವು ಈಗ ನಾಗರಾಜ್ ಬಂದಿದಾರಲ್ಲ, ಅವ್ರು ಅಲ್ಲಿಂದ ಹೋದ ತಕ್ಷಣ ಮತ್ತೆ ಅದನ್ನೇ ಮಾಡ್ತಾ ಇರ್ಬೇಕಾದ್ರೆ ಇವತ್ತು ಒಂಥರ ಏನು ಆ ವ್ಯವಸ್ಥೆ ಜೊತೆ ನೀವು ಹೇಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ನಿಮ್ಗೆ ಜನಗಳ ಕಷ್ಟ ಆಗ್ಲಿ ಇದು ಯಾವುದು ಬೇಕಾಗಿಲ್ಲ.
ಹಾಂ, ಇಲ್ಲ ಸ್ವಾಮಿ, ಇಲ್ಲ ದೇವ್ರೆ, ಇಲ್ಲ ದೇವ್ರೆ.
ಒಂದು ಬೋರ್ಡಲ್ಲಿ ನಿಮ್ಗೆ ಹೆಸರುಗಳು ಹಾಕೋದು, ಅಲ್ಲಿ ಎಷ್ಟು ಕ್ವಾಂಟಿಟಿ ಕೊಡಬೇಕು, ಇದು ಹಾಕುವಂತ ಯೋಗ್ಯತೆ ಇಲ್ಲ.
ಆಯ್ತು ಆಯ್ತು,
ಮತ್ತೆ ಏನೋ ಇದ್ರ ಬಗ್ಗೆ ಮಾತಾಡ್ತೀರಾ, ದೇವ್ರ ಬಗ್ಗೆ ಎಲ್ಲ ಮಾತಾಡ್ತೀರಾ ನೀವು.
ತಪ್ಪು ಮಾಡ್ತೀನಿ ಸ್ವಾಮಿ, ಕಾಲು ಮುಗಿತೀನಿ ಸ್ವಾಮಿ, ತಪ್ಪು ಮಾಡ್ತೀನಿ.
ಕೊಡಿ ಫೋನ್ ಕೊಡಿ ಅವ್ರಿಗೆ, ನಾಗರಾಜ್ ಅವ್ರಿಗೆ.
ಏನು ಮನಸ್ಸಲ್ಲಿ ಇಟ್ಕೋಬೇಡಿ ಸ್ವಾಮಿ ದೇವ್ರೆ.
ಅಲ್ಲ, ಮನ್ಸಲ್ಲಿ ಇರೋದ ಬೇರೆ, ನಾವೇನ್ ಮಾಡ್ಲಿ?
ಏನು ಕಾಲು ಮುಗಿದು ಕೇಳ್ಕೊಂತೀನಿ ಸ್ವಾಮಿ. ಹಾಂ ಸಂತೋಷ.
ಅವ್ರಿಗೆ ಕೊಡಿ ಅಮ್ಮ, ಫೋನ್ ಕೊಡಿ.
ಹಾಂ ಕೊಡ್ತೀನಿ ಸ್ವಾಮಿ. ನಾಗರಾಜು, ನಾಗರಾಜು.
ಹಲೋ ನಾಗರಾಜ್, ಇವ್ರದ್ದು ಮಂಜುನಾಥ ಹೆಸರು ಅಥವಾ ಮಗಂದ?
ಸರ್ ಹೇಳಿ.
ಮಗಂದು
ಮಗಂದು ಮಗಂದು ಸರ್, ನಿಮ್ಮ ಹೆಸರು ಏನು ನಾಯ್ಡು? ಹೇಳಿ, ಹೆಸರು ಹೇಳಿ, ಪರವಾಗಿಲ್ಲ.
ಹೇಳಿದ್ದೀನಿ ಬಿಡು,
ಇಲ್ಲ ಪರವಾಗಿಲ್ಲ, ಹೆಸರು ಹೇಳಿ. ಹೆಸರು ಹೇಳಿ, ಏನಾದ್ರು ಏನು ತೊಂದರೆ ಇಲ್ಲ, ನಿಮ್ಮ ಹೆಸರು ಹೇಳಿ.
ಹೇಳಿದ್ದೀನಿ ಬಿಡು. ಆಯ್ತು, ಮುಗಿನೇ.
ಮಂಜುನಾಥ್ ನಾಯ್ಡು. ಇಲ್ಲ, ನಿಮ್ಮ ಹೆಸರು ಬೇರೆ, ನನಗೆ ಗೊತ್ತಿದೆ. ಹಲೋ.
ಅಲ್ಲ, ಇಬ್ರು ಮಂಜುನಾಥ ಅಪ್ಪ ಮಗ.
ಇಲ್ಲ ಸರ್, ಒಬ್ಬ ಅವ್ರ ಮಗನ ಹೆಸರು ಮಂಜುನಾಥ್,
ಮತ್ತೆ ಇವರು ಮಂಜುನಾಥ್ ನಾಯ್ಡು ಅಂತಾರೆ,
ಮುದ್ದು ಕೃಷ್ಣ ನಾಯ್ಡು ಅಂತ.
ಮುದ್ದು ಕೃಷ್ಣ ನಾಯ್ಡ.
ಹ್ಞೂ
ಏನಪ್ಪ ಆ ಹುಡುಗನಿಗೆ ಎಷ್ಟು ಏಜ್ ಅವನಿಗೆ ಮಂಜುನಾಥ್ಗೆ?
ಇರುತ್ತೆ ಸರ್ 30 ಮೇಲೆ
ಒಮ್ಮೆ ಒಮ್ಮೆ ಇದ್ರೆ ಕೊಡಿ, ಫೋನ್ ಕೊಡಿ ಅವರಿಗೆ.
ಕೊಡ್ತೀನಿ.
ಹಲೋ.
ಮಂಜುನಾಥ್ ಅವರೇ
ಹಾಂ ಸರ್, ನಮಸ್ಕಾರ.
ನಮಸ್ಕಾರ. ನೀವೇನು ಅಪ್ಪನಿಂದ ಇದನ್ನೇ ಕಲಿತಾ ಇರೋದಾ?
ಹೇಳಿ ಸರ್. ಅರ್ಥ ಆಗಿಲ್ಲ ಸರ್.
ಹಾ
ಅರ್ಥ ಆಗಿಲ್ಲ, ಏನು ಹೇಳಿ ಸರ್?
ಅಲ್ಲ, ಅಪ್ಪ ಒಂದ್ ಕಡೆ ಮೋಸ ಮಾಡ್ತಾ ಇದ್ದಾರೆ ಜನಗಳಿಗೆ, ನೀವು ಅದನ್ನೇ ಮಾಡ್ತಾ ಇದ್ದೀರಾ ಅವ್ರ ಜೊತೆ ನಿಂತ್ಕೊಂಡು.
ಹಾಂ. ಇಲ್ಲ ಸರ್, ನಾನು ಬರೀ ಕಂಪ್ಯೂಟ್ರ್ ಮಾತ್ರ ಮಾಡ್ತಾಯಿದ್ದೆ. ಅವರು ತೂಕ ಹಾಕಿದ್ದು ನಾನು ನೋಡಲಿಲ್ಲ. ನೋಡಿದರೆ ನಾನು ಆ ಥರ ಮಾಡ್ತಿರಲಿಲ್ಲ ನಾನು.
ನಿಮ್ಗೆ ಇದೆಲ್ಲ ಯಾವ್ದು ಗೊತ್ತಾಗೋದೇ ಇಲ್ಲ ಅಲ್ಲ? ನೀವು ಅಷ್ಟು ಬ್ಯುಸಿ ಅಥವಾ ಅಲ್ಲೇ ಕಾನ್ಸಂಟ್ರೇಷನ್ ಕಂಪ್ಯೂಟರ್ ಅಲ್ಲಿ ನೀವು ಇದು ಬಿಲ್ ಹಾಕೋದು ಅಥವಾ ಬಯೋಮೆಟ್ರಿಕ್ ತಗೊಳ್ಳೋದು. ನೀವು ಒಮ್ಮೆ ಕೇಳ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿಯಾಗಿ ಕೇಳ್ಕೊಳ್ಳಿ, ನಿಮ್ಗೆ ಗೊತ್ತಿದೆಯಾ ಇಲ್ವಾ ಅಂತ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ನಾನು ಇಲ್ಲ, ನಾನು ಕೇಳಿದೆ, ನನ್ನ ಅಪ್ಪಂಗೆ ಹೇಳಿದೆ, ನೋಡಿ ಈ ಥರ ಯಾವುದು ಇಟ್ಕೊಳ್ಳೋದೇನು ಬೇಡ, ಹಂಗೆ ಏನಿದೆ ಅದು ಕೊಟ್ಬಿಡಿ ಅಂತ ನಾನು ಹೇಳಿದೆ.
ಹಾಂ,
ಆದರೆ ಯಾವುದೋ ಒಂದು ಕನ್ಫ್ಯೂಸಲ್ಲಿ ಹಾಕವ್ರೆ, ಇಲ್ಲ ಅಂತ ಹೇಳಿಲ್ಲ. ಈ ಸಲ ಒಂದು ತಗೊಂಡು
ಅಂದ್ರೆ ಒಬ್ರಿಗೆ ಮಾತ್ರ ನೀವು ಇವಾಗ ಒಂದು ಇಬ್ರು, ಈಗ ನಾಗರಾಜ್ ಬಂದಿದ್ದಾರೆ, ಮತ್ತೆ ಅದಕ್ಕಿಂತ ಮುಂಚೆ ಇದ್ದವ್ರಿಗೆ ಮಾತ್ರ ನೀವು ಕಮ್ಮಿ ಕೊಟ್ಟಿರೋದು, ಬೇರೆ ಯಾರಿಗೂ ಕೊಟ್ಟಿಲ್ಲ ಅಲ್ವಾ?
ಆ ಥರದ್ದೇನಿಲ್ಲ ಸರ್.
ಸ್ಟಾಕ್ ವೆರಿಫೈ ಮಾಡಿಸಿದ್ರೆ ಗೊತ್ತಾಗುತ್ತೆ ಇವಾಗ ನಿಮ್ಮ ಅಂಗಡಿದು. ಅಲ್ಲಿ ಎಂತೆಂಥ ಡ್ರಾಮಾಗಳು ಆಡ್ತೀರಾ ಅದು ಗೊತ್ತು ನಮಗೆ. ಬುಕ್ಕಲ್ಲಿ ಹೇಗೆ ಅಡ್ಜಸ್ಟ್ ಮಾಡ್ತೀರಾ, ಅಲ್ಲಿ IT ಸೆಲ್ಲಿಗೆ ಹೋಗಿ ಅಲ್ಲಿ ಹೇಗೆ ಅದನ್ನು ಜೀರೋ ಮಾಡಿ ಬಿಡ್ತೀರಾ, ಗೊತ್ತಿಲ್ಲದೆ ಇರೋದು ಅನ್ಕೊಂಡಿದ್ದೀರಾ ನೀವು?
ಇಲ್ಲ ಸರ್, ಆ ಥರ ಏನಿಲ್ಲ.
ಮತ್ತೆ ಇಲ್ಲ ಅಂದ್ರೆ ಇಷ್ಟು ರಾಜಾರೋಷವಾಗಿ ನೀವು ಮಾಡಬೇಕಾದ್ರೆ ಇದರಲ್ಲಿ ಯಾರ್ಯಾರ ಕೈ ಇದೆ ನೀವೇ ಯೋಚನೆ ಮಾಡಿ ಒಮ್ಮೆ.
ಗೊತ್ತಾಯ್ತು. ಈ ಸಲ ಇನ್ಮೇಲೆ ನಾನೇ ಹಾಕ್ಕೊಂತೀನಿ ಸರ್ ಅದು.
ದೊಡ್ಡ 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 ಹುದ್ದೆಯಲ್ಲಿ ಕೂತಿದಾರಲ್ಲ ಮೇಲ್ಗಡೆ ಆಹಾರ ಇಲಾಖೆಯಲ್ಲಿ, ಅವ್ರ ಕೈವಾಡ ಇಲ್ಲ ಇದೆಲ್ಲ ನಡೆಯಕ್ಕೆ ಸಾಧ್ಯನಾ ಇಷ್ಟೊಂದು? ನಾವಿಷ್ಟು ಜನಜಾಗೃತಿ ತರಿಸ್ತಾ ಇದೀವಿ, ಯಾಕೆ ಗೊತ್ತು ಈ ಸಾರಿ ಸಡನ್ ಆಗಿ 5 ಕೆಜಿಯಿಂದ 15 ಕೆಜಿ ಹೋಗಿದೆ. ನೀವೆಲ್ಲ ಕಾಯ್ತಾ ಇದ್ದೀರಾ ಈ ಅವಕಾಶಕ್ಕಂತ ನಮ್ಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ 3ನೇ ತಾರೀಕಿಗೆ ಫಸ್ಟ್ ವಿಡಿಯೋ ಇದು ಮಾಡಿ ಲೈವ್ ಮಾಡಿಬಿಟ್ಟು ಜನಗಳಿಗೆ ತಿಳಿಸಿದ್ವಿ.
ಗೊತ್ತಾಯ್ತು.
ಅದಾದ್ಮೇಲೆ 7ನೇ ತಾರೀಕು ಮಾಡಿದ್ವಿ, ಮತ್ತೆ ಮೊನ್ನೆ ಮಾಡಿದ್ವಿ 2 ದಿವಸ ಹಿಂದೆ. ಸ್ಟೇಟಸ್ಸು, ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಆದ್ರೂ ನೀವು ಬುದ್ಧಿ ಕಲಿಯಲ್ಲ.
ಮೇಲೆ ಈ ಸಲ.
ನೀವು ಒಬ್ರು 30 ವರ್ಷ ಯಂಗ್ ಇದು, ನೀವು ಇದನ್ನ ಚೀಟಿಂಗ್ ಮಾಡೋದನ್ನೇ ಮುಂದಕ್ಕೆ ಜೀವನದಲ್ಲಿ ಕಲ್ಕೊಳ್ಳಿ. ಒಂದು ಒಳ್ಳೆ ಕೆಲಸ ಮಾಡಿ ನ್ಯಾಯಯುತವಾಗಿ ಬದುಕೋದನ್ನು ಬಿಟ್ಬಿಟ್ಟು.
ಸರಿ ಸರ್.
ಆಯ್ತು, ಓಕೆ, ಕೊಡಿ ಫೋನ್ ಕೊಡಿ. ಒಂದು ಅಕ್ರಮ ಮಾಡಬೇಡಿ, ಮತ್ತೆ ಮಿಕ್ಕಿದವ್ರಿಗೂ ಹೇಳಿ, ನಿಮ್ಮ ಅಂಗಡಿಯವರಿಗೆ, ಬೇರೆಯವರಿಗೆ.
ಸರಿ ಸರಿ.
ಓಕೆ ಸರಿ.